ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಎರಡು ದಿನಗಳಿಂದ ಏನೆಲ್ಲ ಬೆಳವಣಿಗೆಗಳು ಆಗಿದೆ ಅನ್ನೋದನ್ನು ನೀವು ಗಮನಿಸಿದ್ರ. ನಾನು ನಿನ್ನೆ ರಾತ್ರಿ ಒಂದು ಕಮ್ಯುನಿಟಿ ಪೋಲ್ ಕೂಡ ಹಾಕಿದ್ದೆ. ಸೊ ಅದೇನು ಅಂತಂದ್ರೆ, ನನ್ನಿಂದ ಆ್ಯಂಡ್ ನಾನು ಮಾಡುವಂಥ ವಿಡಿಯೋಗಳಿಂದ, ನಾನು ನೀಡುವಂಥ ಮಾಹಿತಿಗಳಿಂದ ಯಾರಿಗಾದರೂ ಓದೋದಕ್ಕೆ ಸಮಸ್ಯೆ ಆಗ್ತಾ ಇದೆ ಸರ್, ನಮಗೆ ನಿಮ್ಮಿಂದ ತೊಂದರೆ ಆಗ್ತಾ ಇದೆ ಅಂತ ಅನ್ನೋರಿದ್ರೆ ಹೇಳಿ, ನಾನು ಕೂಡಲೇ ಇವತ್ತಿಂದಾನೇ ಚಾನಲ್ನ ಡಿಲೀಟ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಯಾಕೆ ಅಂತಂದ್ರೆ ಒಂದಿಷ್ಟು ಅಲಿಗೇಷನ್ಸ್ಗಳು, ಇದು ಇವತ್ತು ನಿನ್ನೆದಲ್ಲ ಆಯ್ತಾ, ನಾನು ಪ್ರತಿಯೊಂದು ಹಂತದಲ್ಲೂ ಇದನ್ನು ಫೇಸ್ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಯಾಕೆ ಅಲಿಗೇಷನ್ ಬಂತು ಅನ್ನೋದನ್ನು ನಾನು ಸ್ಪಷ್ಟಪಡಿಸ್ತೀನಿ. ಮೊದಲನೇದಾಗಿ ನಿಮ್ಗೆ ಗೊತ್ತಿದೆ, ನಾನೊಂದು ವಿಡಿಯೋ ಮಾಡಿದಾಗ ನೀವು ತುಂಬಾ ಜನ ನಾನು ಕೇಳಿದ್ರಿ, ಯಾಕೆ ಸರ್ ನಿಮ್ಗೆ ಹೊಟ್ಟೆ ಕಿಚ್ಚು, ಯಾಕೆ ಹಂಗೆ ಹಿಂಗೆ ನೀವು ಬೇರೆಯವ್ರ ಬೆಳವಣಿಗೆ ನೋಡಿ ಹುರ್ಕೋತಿದ್ರಿ, ಏನೆಲ್ಲ ಹೇಳಿದ್ರಿ. ನಾನೊಂದು ಹೇಳ, ಪ್ರತಿಯೊಂದು ವಿಚಾರದಲ್ಲೂ ಅವರ ವಿಚಾರಧಾರೆಗಳನ್ನ ಒಪ್ಪಿಕೊಂಡೇ ನಾವು ಅವರ ಬೆಂಬಲಕ್ಕೆ ಇದ್ದಿದ್ದು. ನಾವು ಅವ್ರ ಬಗ್ಗೆ ಎಷ್ಟು ವಿಡಿಯೋ ಮಾಡಿದೀನಿ ಒಳ್ಳೆ ವಿಚಾರಕ್ಕೆ ಅಂತಂದ್ರೆ, ಒಂದ್ಸಲ ಅದರ ಲಿಂಕ್ಗಳನ್ನೆಲ್ಲ ಬೇಕು ಅಂದ್ರೆ ನಿಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಎಲ್ಲ ನೋಡಿ. ಯಾವತ್ತೂ ಬಿಟ್ಕೊಟ್ಟಿಲ್ಲ, ಎಂತೆಂಥ ವಿಷಯಗಳು ಬಂದಾಗೂ ನಾವು ಬೆಂಬಲವಾಗೇ ಇದ್ವಿ. ಯಾಕೆ ಈ ವಿಷಯದಲ್ಲಿ ನಾನು ಯಾಕೆ ಈ ರೀತಿ ನಿರ್ಧಾರ ತೆಗೆದುಕೊಂಡೆ ಅಂದ್ರೆ, ಇದೊಂದು ಸೂಕ್ಷ್ಮ ವಿಚಾರ ಆಗಿತ್ತು, ಹೇಳುವುದು ನನ್ನ ಕರ್ತವ್ಯ ಆಗಿತ್ತು. ಅದನ್ನೇ ಹೇಳೋ ರೀತಿ ಹೇಳಿದೆ ಹೊರತು ನಾನು ಯಾರಿಗೂ ವೈಯಕ್ತಿಕವಾಗಿ ಮನ್ಸಿಗೆ ನೋವಾಗೋ ರೀತಿ ಕೂಡ ಹೇಳಿಲ್ಲ ಆಯ್ತಾ. ಇಷ್ಟು ವಿಷಯ ಇತ್ತು. ಅಂಡ್ ನನ್ನ ಉದ್ದೇಶ ಒಂದೇ, ಅವರ ಉದ್ದೇಶ ಒಂದೇ, ಇನ್ನೊಬ್ಬರ ಉದ್ದೇಶ ಒಂದೇ. ಒಟ್ಟಿನಲ್ಲಿ ಅಲ್ಟಿಮೇಟ್ ಎಲ್ಲರ ಉದ್ದೇಶ ವಿದ್ಯಾರ್ಥಿಗಳ ಸಮಸ್ಯೆಗಳ ಬಗ್ಗೆ ಹರಿಬೇಕು. ವಿದ್ಯಾರ್ಥಿಗಳಿಗೆ ಅಂದ್ರೆ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ಗಳಿಗೆ ಒಳ್ಳೇದಾಗಬೇಕು, ಅವ್ರಿಗಿರುವಂಥ ಸಮಸ್ಯೆಗಳು ಸಾಲ್ವ್ ಆಗ್ಬೇಕು. ಅವರು ಫೀಲ್ಡಲ್ಲಿ ಇದ್ಕೊಂಡು ಹೋರಾಟ ಮಾಡ್ತಿದ್ದಾರೆ. ನಾವು ಆನ್ಲೈನ್ ಮೂಲಕ ಏನೆಲ್ಲ ಜಾಗ್ರತೆ ಮೂಡಿಸ್ಬೇಕು ವಿಡಿಯೋಸ್ಗಳ ಮೂಲಕ, ಅಂಡ್ ಹೋರಾಟಕ್ಕೆ ವಿದ್ಯಾರ್ಥಿಗಳನ್ನ ಅವರಿಗೆ ಹೋಗುವಂತೆ ಮಾಡುವಂತ ಒಂದು ಪ್ರೇರಣೆ ತುಂಬುವಂಥದ್ದು ಮೊದಲಾದ ಕೆಲಸಗಳನ್ನ ನನ್ನ ಪಾಡಿಗೆ ನಾನು ಮಾಡ್ತಾ ಇದ್ದೆ. ಆಸ್ ಅ ಒಬ್ಬ ಆಸ್ಪಿರೆಂಟ್ ಆಗಿ, ನಾನು ಕೂಡ ಒಂದು ಆಸ್ಪಿರೆಂಟ್ ಆಗಿ ನನ್ನ ಇತಿಮಿತಿಗಳಲ್ಲಿ ನಾನು ಏನೇನೆಲ್ಲ ಮಾಡಬಹುದು ಅದೆಲ್ಲವನ್ನ ಮಾಡಿದ್ದೀನಿ. ನಾನು ಹೋರಾಟಗಾರಲ್ಲ, ಕ್ರಾಂತಿಕಾರಿ ಅಲ್ಲ, ಏನೋ ಅಲ್ಲ. ಎಷ್ಟು ಜನ ಅಂತಿದ್ರೆ ನೀನು ಎಷ್ಟು ಮನವಿ ಕೊಟ್ಟಿದ್ಯಾ, ಎಷ್ಟು ಇದು, ನಂದು ಯಾವುದು ವೈಯಕ್ತಿಕವಾಗಿ ಏನು ಫೇಮ್ ಇಲ್ಲ, ನಾನು ಯಾವ ಉದ್ದೇಶವನ್ನು ಇಟ್ಕೊಂಡೋನಲ್ಲ. ಅಂದ್ರೆ ನನಗೆ ಇರುವಂತದ್ದು ಒಂದು ಕೆಲಸ ಇದೆ, ಆ ಕೆಲಸದ ಜೊತೆ ಇದು ಒಂದು ಕೆಲಸದ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಅಂಡ್ ಇನ್ನೂ ಕೆಲವೊಂದಿಷ್ಟು ಅಲಿಗೇಷನ್ಸ್ ಇದೆ, ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ಅದೇನಂದ್ರೆ ಬರೀ ವ್ಯೂಸ್ಗೋಸ್ಕರ ವಿಡಿಯೋ ಮಾಡ್ತೀಯಾ ಅಂತ. ಪ್ರತಿಯೊಬ್ರು ಯೂಟ್ಯೂಬಲ್ಲಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದು ನಾಲ್ಕು ಜನ ನೋಡ್ಲಿ ಅಂತ ಹೊರತು ತಾವೊಬ್ರೇ ನೋಡ್ಕೊಳ್ಳಿ ಅಂತಲ್ಲ. ಹಂಗಿದ್ರೆ ಅದನ್ನ ಪ್ರೈವೇಟ್ ಅಲ್ಲಿ ಹಾಕೊಂಡು ವಿಡಿಯೋನು ಇಡ್ಬೋದು ಆಯ್ತಾ. ನಾಲ್ಕು ಜನರಿಗೆ ಆ ವಿಷಯ ತಲುಪ್ಲಿ, ಆ ವಿಷಯದಿಂದ ಒಂದಿಷ್ಟು ಮಾಹಿತಿ ಹೋಗ್ಲಿ ಅನ್ನೋ ಒಂದು ಒಳ್ಳೆ ಉದ್ದೇಶ ಇರುತ್ತೆ. ಅಂಡ್ ಇನ್ನೊಂದು ಹೇಳ್ತೀನಿ, ದುಡ್ಗೋಸ್ಕರ ದುಡ್ಗೋಸ್ಕರ ಅನ್ನೋದನ್ನ ಫಸ್ಟ್ ಬಿಡಿ ಆಯ್ತಾ. ಇವತ್ತೇ ಬನ್ನಿ, ಯಾರಿಗ ಡೌಟ್ ಇದೆ, ನನ್ನ ಏನು ಇನ್ಕಮ್ ಏನಿದೆ ಅದನ್ನ ತೋರಿಸ್ತೀನಿ. ನೀವು ಒಂದು ವಿಡಿಯೋ ಮಾಡಿದಾಗ ಒಂದು ಕಪ್ ಟೀ ಕುಡಿತೀವಲ್ಲ ಅಷ್ಟು, ಅದ್ರ ಅದು ಕೊಡೋಷ್ಟು ಹಣ ಕೂಡ ಬರಲ್ಲ. ಅದರಿಂದನೇ ಜೀವನ ಮಾಡೋ ಹಾಗಿದ್ರೆ ನಾನು ಇರೋ ಮನೆಯ ರೆಂಟು, ನಾನು ಪ್ರತಿ ತಿಂಗಳು ಮಾಡೋ ಎಕ್ಸ್ಪೆನ್ಸ್ ಏನಿದೆಯಲ್ಲ ಅದು ಯಾರು ಕೊಡೋದಲ್ಲ. ಅದಕ್ಕೆ ನನಗೂ ನಮ್ಮ ಕುಟುಂಬ ಇದೆ, ನನಗೂ ವೈಯಕ್ತಿಕವಾಗಿ ಹಲವಾರು ಸೋರ್ಸ್ ಆಫ್ ಇನ್ಕಮ್ಸ್ ಇದೆ, ನನ್ನ ಪರಿಸ್ಥಿತಿಗಳು ಕೂಡ ಬೇರೆ ಇದೆ. ಅದನ್ನೆಲ್ಲವನ್ನ ನಾನು ವೈಯಕ್ತಿಕವಾಗಿ ಹೇಳ್ಕೊಳಕ್ಕಾಗಲ್ಲ. ಇದೇನು ನನ್ನ ಬೇರೆ ಚಾನಲ್ ಅಲ್ಲ ಅಥವಾ ಇನ್ನೇನು ಅಲ್ಲ, ನಾನು ಇದನ್ನೆಲ್ಲ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನಗೂ ಆಸ್ತಿ ಇದೆ, ಅಂತಸ್ತಿದೆ, ಮನೆ ಇದೆ, ಎಲ್ಲ ಇದೆ. ಇದೊಂದ್ರ ಮೇಲೆ ನಾನು ಜೀವನ ಮಾಡ್ತಿಲ್ಲ. ಅಂಡ್ ಇದೇ ನನಗೆ ಜೀವನ ಕಟ್ಕೊಟ್ಟಿಲ್ಲ. ನನಗೂ ಬೇರೆ ಇನ್ನೂ ವಯಸ್ಸಿದೆ, ಸಾವಿರಾರು ಮುಂದೆ ಕೆಲಸಗಳಿದೆ, ಪರೀಕ್ಷೆಗಳಿದೆ, ಬರೆಯೋದು ತುಂಬಾ ಇದೆ. ನಾನೇನು ಖಾಲಿ ಫಾಲ್ತು ದಿನ ಬೆಳಿಗ್ಗೆ ಕೂತ್ಕೊಂಡು ಇದೇ ಕೆಲಸ ಮಾಡೋಲ್ಲ. ಒಂದು ಐದರಿಂದ ಹತ್ತು ನಿಮಿಷದ ಟೈಮ್ ಕೊಟ್ಟಿರ್ತೀನಿ ಒಂದು ವಿಡಿಯೋಗೆ. ಆಮೇಲೆ ನನ್ನ ಕೆಲಸಗಳಿಂದ ಅದನ್ನು ಮಾಡ್ತಾ ಇರ್ತೀನಿ. ಮತ್ತೆ ಫ್ರೀ ಇದ್ದಾಗ ಒಂದಿಷ್ಟು ಏನೋ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ, ಅದನ್ನ ಹಂಗೆ ಬಿಡೋ ಬದಲು ಉತ್ತಮವಾಗಿ ಬಳಸ್ಕೊಂಡು ಹೋಗೋಣ. ಒಂದಿಷ್ಟು ಜನರಿಗೆ ಅದನ್ನ ಹೆಲ್ಪ್ ಆಗ್ತಾ ಇದೆ. ನಿನ್ನೆ ನೋಡಿ ನಾನು ಹಾಕಿದ ರಾತ್ರಿ ಕಮ್ಯುನಿಟಿ ಪೋಲ್ಗೆ ಎಷ್ಟೋ ಜನ ಕಮೆಂಟ್ ಮಾಡಿದ್ದಾರೆ, ಸರ್ ದಯವಿಟ್ಟು ಒಂದಿಷ್ಟೇನೋ ಒಳ್ಳೆ ಮಾಹಿತಿ ಸಿಗ್ತಿದೆ, ಇರಲಿ ಸರ್ ಕಂಟಿನ್ಯೂ ಮಾಡಿ ಅಂತ. ಅಷ್ಟೇ, ಅಂಥವ್ರಿಗೋಸ್ಕರ ಮಾಡ್ತಿರೋದು, ಯಾರಿಗೋಸ್ಕರನೂ ಅಲ್ಲ. ಆ್ಯಂಡ್ ಇನ್ನೊಂದು ದುಡ್ಡು ಮಾಡೋ ವಿಷಯ ಇದ್ದಿದ್ರೆ ಕೆ ಎಸ್ ಹೋರಾಟಗಳಲ್ಲಿ, K S re exam, court case ವಿಚಾರದಲ್ಲಿ ನಾನು ಲಕ್ಷಾಂತರ ರೂಪಾಯಿ ದುಡ್ಡು ಮಾಡ್ಬೋದಿತ್ತು. ಯಾರೆಲ್ಲ ಏನೇನು ಮಾಡ್ಕೊಂಡಿದ್ರೆ ಮಾಡ್ಕೊಳ್ಳಿ, ಅವ್ರು ಉದ್ಧಾರ ಆಗೋದಂತೂ ಸಾಧ್ಯ ಇಲ್ಲ ವಿದ್ಯಾರ್ಥಿಗಳು ದುಡ್ಡು ತಿಂದು. ಇವತ್ತಿನವರೆಗೂ ನನ್ನ ಅಕೌಂಟಿನ ಟ್ರಾನ್ಸಾಕ್ಷನ್ ಕೊಡ್ತೀನಿ ನಿಮಗೆ, ತೆಗ್ಸಿ ನೋಡಿ. ಯಾವತ್ತಾದ್ರೂ ನಾನು ಕ್ಯೂ ಆರ್ ಕೋಡ್ ಹಾಕಿದ್ದೀನ, ಇಲ್ಲ ನನ್ನ ಫೋನ್ ಪೇ ನಂಬರ್ ಹಾಕಿ ನೀವು ದುಡ್ಡು ಹಾಕಿ ನನಗೆ ಅಂತ ಎಲ್ಲರೂ ಕೇಳಿದ್ದೀನ, ಹಾಕ್ಸ್ಕೊಂಡಿದ್ದೀನ, ಯಾರಾದ್ರೂ ನನಗೆ ಕೊಟ್ಟಿದ್ದಾರ ಅಂಥವ್ರು ಇದ್ರೆ ಬಂದು ಹೇಳ್ಬೋದು. ಒಂದೇ ಒಂದು ರೂಪಾಯಿ ಕೂಡ ನನಗೆ ಅವಶ್ಯಕತೆ ಇಲ್ಲ. ಆ್ಯಂಡ್ ಯಾವುದೂ ನಮ್ಗೆ ಬೇಕಾಗಿಲ್ಲ. ಅದು ಬೇಕಿದ್ರೆ ನಿಮಗೆ ಬೇರೆ ದಾರಿಗಳಿದಾವೆ ಸಂಪಾದನೆ ಮಾಡ್ಕೊಳ್ಳೋಕೆ, ಮಾಡ್ಬೋದು. ನನಗೆ ವಿದ್ಯಾರ್ಥಿಗಳಿಂದ ಸಂಪಾದನೆ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಕಲ್ಯಾಣ ಕರ್ನಾಟಕದ ಅತಿ ಹಿಂದುಳಿದ ಜಿಲ್ಲೆ, ಹಿಂದುಳಿದ ತಾಲೂಕಿಂದ ಬಂದವರು, ಅಲ್ಲಿನ ಪರಿಸ್ಥಿತಿಗಳು, ಶೈಕ್ಷಣಿಕ ಹಿನ್ನೆಲೆಯನ್ನು ನೋಡಿ ಏನೋ ಒಂದು ಸಮಾಜದ ಒಂದು ಒಳ್ಳೆ ವಿಚಾರಕ್ಕೆ ಹೋರಾಟ ಮಾಡ್ತಾರೆ ಅಂತ ಒಂದು ಸಂಘಟನೆ, ಅದರ ಜೊತೆಗೂಡಿ ಒಂದಿಷ್ಟು ಏನೋ ನನ್ನ ಕೈಲಾದ ಸಹಾಯ ಮಾಡೋಣ ಅಂತ ನಿಂತಿದ್ದೆ ಹೊರತು ಬೇರೆ ಏನೋ ನಾನು ರಾಜಕೀಯವಾಗಿ ದೊಡ್ಡ ನಾಯಕ ಆಗೋ ಅವಶ್ಯಕತೆನೂ ನನಗಿಲ್ಲ. ಅದು ನಮ್ಗೆ ಬೇಕಾಗೂ ಇಲ್ಲ. ಹಂಗೆ ಬೇಕಿದ್ರೆ ನಾನು ಬೇರೆ ವೇದಲ್ಲಿ ಬರ್ತೀನಿ, ಅದಕ್ಕೆ ದಾರಿಗಳಿವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಒಂದು ವೈಯಕ್ತಿಕ ವಿಚಾರಗಳಲ್ಲಿ ಸ್ಪಷ್ಟತೆ ಅನ್ನೋದು ನನಗಿದೆ. ಆ್ಯಂಡ್ ಬೇರೆಯವ್ರಿಗೆ ಕೆಟ್ಟದ್ದು ಬಯಸಿ ಬೇರೆಯವ್ರ ಬೆಳವಣಿಗೆ ಅವು ಯಾವುದ್ರ ಬಗ್ಗೆ ನಾನು ಅಡೆತಡೆ ಮಾಡುವಂಥ ಕೆಲಸ ಮಾಡುವಂಥವನಲ್ಲ. ನನ್ನನ್ನು ತುಂಬಾ ಹತ್ತಿರದಿಂದ ಮೊದಲಿನಿಂದನೂ ಬಲ್ಲಂಥವರಿಗೆ ನಾನು ಏನು ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ನಾನು ಅದನ್ನು ಪದೇ ಪದೇ ಕ್ಲಾರಿಫಿಕೇಶನ್ ಕೂಡ ಅವಶ್ಯಕತೆ ಇಲ್ಲ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಯಾರನ್ನೋ ಡಿಮೋಟಿವೇಟ್ ಮಾಡುವಂಥದ್ದು ಏನು ಇಲ್ಲ, ಇರೋ ಸತ್ಯಗಳನ್ನು ಹೇಳ್ತಿದ್ದೀನಿ ಅಷ್ಟೇ. ನೀವು ಒಂದು ವಿಷಯ, ನಿಮ್ಮಲ್ಲೂ ಕೂಡ ಬುದ್ಧಿಶಕ್ತಿ ಇದೆ, ಅದನ್ನು ವಿಚಾರಿಸಿ ನೋಡಿ, ಸತ್ಯ ಎಷ್ಟಿದೆ, ಸುಳ್ಳು ಎಷ್ಟಿದೆ. ನಾನು ಹೇಳ್ತಿರೋದಿಷ್ಟೇ, ಒಳ್ಳೆ ವಿಷಯಗಳಿದ್ದಾಗ ಎಲ್ಲರೂ ಬೆಂಬಲಿಸ್ತಾರೆ, ಎಲ್ಲರೂ ಜೊತೆಗೂಡ್ತಾರೆ. ಆದ್ರೆ ಉದ್ದೇಶ ಸರಿ ಇಲ್ಲದೆ ಇದ್ದಾಗ ಯಾರು ಸಪೋರ್ಟ್ ಮಾಡಲ್ಲ ಅಷ್ಟೇ. ಅದನ್ನು ಹೊರತುಪಡಿಸಿ ಯಾರ್ಯಾರೋ ಏನೇನೋ ಬಂದು ಮಾತಾಡೋದು, ಕೆಲವು ವಿಷಯಗಳು, ಆ ಮೈಂಡ್ಸೆಟ್ ಇಂದ ಹೊರಬನ್ನಿ. ನಾನು ಯಾರ ಮೇಲೂ ದ್ವೇಷ ಸಾಧಿಸ್ಕೊಂಡು ಹೋಗುವಂಥದ್ದು ನನಗೆ ಬೇಕಾಗೇ ಇಲ್ಲ.
ದ್ವೇಷ ಸಾಧಿಸೋ ಹಾಗಿದ್ರೆ ಹಲವಾರು ರೀತಿ ನಾನು ಈ ಹಿಂದೆಯಿಂದನೂ ಮಾಡ್ಬೋದಿತ್ತು, ನನಗೆ ಅದು ಬೇಕಿಲ್ಲ. ಅಣ್ಣ ಯಾರ ಮೇಲೂ ದ್ವೇಷವನ್ನು ಇಟ್ಕೊಂಡು ಕೂಡ ಹೋಗಲ್ಲ. ಹಲವಾರು ವೈಯಕ್ತಿಕವಾಗಿ ನನಗೆ ಪರಿಚಯ ಇರೋರು ಎಂತೆಂಥ ಎಜುಕೇಟರ್ಸ್ ಇದಾರೆ ಅಂದ್ರೆ ಅವರೇ ನಿನ್ನೆ ಕೆಲವೊಂದು ವಿಡಿಯೋಗಳಿಗೆ ನಾನು ಕಮೆಂಟ್ ಮಾಡಿ, ಅಂದ್ರೆ ಪರ್ಸನಲ್ ಮೆಸೇಜ್ ಮಾಡಿ ಹೇಳಿದ್ರು, ಓಕೆ ನೀವು ಹೇಳ್ತಿರೋದು ಸತ್ಯ ಇದೆ ಸರ್, ಸರಿ ಇದೆ ಅಂತ. ಯಾಕೆ ಹೇಳ್ತಾರೆ ಅಂದ್ರೆ ಅವ್ರಿಗೆ ಆ ವಿಚಾರವಂತಿಕೆ ಇದೆ, ಆಯ್ತಾ. ಸುಖ ಸುಮ್ಮನೆ ಏನೇನೋ ವಿಷಯಗಳನ್ನ ಹೇಳೋದಕ್ಕೆ ನಂಗೆ ತಲೆ ಕೆಟ್ಟಿಲ್ಲ. ಆ್ಯಂಡ್ ಬೇರೆ ಬೇರೆ ರೀತಿ ಮಾಹಿತಿಗಳನ್ನ ನೀಡಿ, ಇನ್ನೊಂದು ಟೆಲಿಗ್ರಾಮಲ್ಲಿ ಸಿಗುತ್ತೆ, ನ್ಯೂಸ್ ಪೇಪರ್ಗಳಲ್ಲಿ ಮಾಹಿತಿ ಸಿಗುತ್ತೆ, ಅದನ್ನ ಹೇಳ್ತೀವಿ. ಬೇರೆಯವ್ರು ಬರೆದ ಪುಸ್ತಕಗಳನ್ನ ಓದಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗ್ತೀವ? ಅಂಥದ್ರಲ್ಲಿ ಬೇರೆ ಸಿಗೋ ಮಾಹಿತಿನ ತೆಗೆದುಕೊಂಡು ಹೇಳೋದು ತಪ್ಪೇನಿದೆ. ಆ ಮಾಹಿತಿಗೆ ಒಂದಿಷ್ಟು ವಿಷಯಗಳನ್ನ ಆ್ಯಡ್ ಮಾಡಿ ಚೆನ್ನಾಗಿ ತಿಳ್ಕೊಂಡು ಅದನ್ನ ಹೇಳುವಂಥದ್ದು ಕೂಡ ಒಂದು ಕಲೆ. ಸುಮ್ ಸುಮ್ಮನೆ ಆ ಮಾಹಿತಿಗಳನ್ನ ಎಲ್ಲರಿಗೂ ವಿವರಣೆ ಮಾಡೋಕ್ ಬರಲ್ಲ. ಅಂಡ್ ಅದು ಒಂದಿಷ್ಟು ಜನಕ್ಕೆ ತಲುಪುತ್ತೆ. ನೀವು ಎಲ್ಲರೂ ಪೇಪರ್ ಓದೋರು, ಟೆಲಿಗ್ರಾಮ್ ಓದೋರು ಓಕೆ, ಕೆಲವು ಗ್ರಾಮೀಣ ಭಾಗದಲ್ಲಿರುವಂಥ ಆಸ್ಪಿರೆಂಟ್ಸ್ಗಳಿಗೆ ಏನಾಗ್ತಾ ಇದೆ, ಏನು ಅನ್ನೋ ಒಂದು ಬೆಳವಣಿಗೆಯ ಮಾಹಿತಿ ಸಿಗುತ್ತೆ. ಒಳ ಮೀಸಲಾತಿ ಆಗಿರ್ಬೋದು, ಕೋರ್ಟ್ ಕೇಸ್ ಹಿಯರಿಂಗ್ ವಿಚಾರಗಳು, ಅವೆಲ್ಲವನ್ನ ತಿಳಿಸುವಂಥದ್ದು ನನ್ನ ಕೆಲಸ ಅಷ್ಟೇ ತಿಳಿಸಿದೆ. ಅದಕ್ಕೂ ಕೆಲವರು ಕೊಂಕು ಹುಡುಕುವಂಥದ್ದು. ಒಟ್ಟಾರೆ ಒಂದೆರಡು ದಿನದಿಂದ ಕಂಪ್ಲೀಟ್ ಆಗಿ ಮಾನಸಿಕವಾಗಿ ನನಗೆ ತುಂಬಾ ನೋವಾಗೋ ರೀತಿ ಕೆಲವರ ವರ್ತನೆ ಆಗಿದೆ. ಬಟ್ ನಾನಂತೂ ಯಾರಿಗೂ ಅಲ್ಟಿಮೇಟ್ಲಿ ಉದ್ದೇಶಪೂರ್ವಕವಾಗಿ ನೋಯಿಸುವಂತ ಕೆಲಸ ಅಂತೂ ಯಾವತ್ತೂ ಮಾಡಕ್ ಹೋಗಿಲ್ಲ, ಮುಂದೆ ಮಾಡೋದು ಕೂಡ ಇಲ್ಲ. ಅದು ಇವತ್ತಿಗೆ ಕೊನೆಯಾಗುತ್ತೆ. ಬೇರೆ ಯಾರೋ ವಿಚಾರಗಳು, ವೈಯಕ್ತಿಕ ವಿಷಯ ನನಗೆ ಬೇಕಿಲ್ಲ. ನನ್ನ ಕೆಲಸ ಏನಿದೆ ಅದನ್ನು ನಾನು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡ್ಕೊಂಡು ಹೋಗ್ತೀನಿ. ಬೆಂಬಲ ಕೊಡೋರು ಕೊಡಿ, ಕೊಡದೇ ಇರೋರು ಪರವಾಗಿಲ್ಲ ಅಂತ ಹೇಳ್ತಾ ಧನ್ಯವಾದಗಳು.